ಕನ್ನಡದ ಮೊದಲ ಕವಯಿತ್ರಿ ಯಾರು? ಉತ್ತರ: ಅಕ್ಕಮಹಾದೇವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಉತ್ತರ: ಎಂ. ಗೋವಿಂದ ಪೈ. ಗಾಯತ್ರಿ ಮಂತ್ರ ಯಾವ ವೇದದಲ್ಲಿದೆ? ಉತ್ತರ: ಋಗ್ವೇದದಲ್ಲಿದೆ. ಬ್ಯಾಂಕುಗಳ ಬ್ಯಾಂಕು ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ: ಭಾರತೀಯ ರಿಸರ್ವ್ ಬ್ಯಾಂಕ್. ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ಉತ್ತರ: ಗುರು. ಮಂತ್ರಿ ಮಂಡಳಿಯ ಸಭೆಯ ನೇತೃತ್ವವನ್ನು ಯಾರು ವಹಿಸಿಕೊಳ್ಳುತ್ತಾರೆ? ಉತ್ತರ: ಪ್ರಧಾನಮಂತ್ರಿ. ಸಂವಿಧಾನ ಯಾವ ವಿಧಿಯನುಸಾರ GST ಪರಿಷತ್ತು ರೂಪುಗೊಂಡಿದೆ? ಉತ್ತರ: 279A. Bharat ಮತ್ತು ಚೀನಾ ನಡುವಿನ ಗಡಿರೇಖೆ? ಉತ್ತರ: ಮ್ಯಾಕ್ಮೋಹನ್. ಸಂವಿಧಾನ ಮಂಡಳಿಯನ್ನು ಯಾವುದರ ಅಡಿಯಲ್ಲಿ ರೂಪಿಸಲಾಯಿತು? ಉತ್ತರ: ಕ್ಯಾಬಿನೆಟ್ ಮಿಷನ್ ಯೋಜನೆ. ಕರ್ನಾಟಕದಲ್ಲಿ ಶ್ರೀಗಂಧದ ಮರಗಳು ಎಲ್ಲಿ ಕಂಡುಬರುತ್ತವೆ? ಉತ್ತರ: ಪತನಶೀಲ ಅರಣ್ಯ. ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ಉತ್ತರ: ತುಂಗಾ. ವಿಶ್ವದ ಅತಿ ವೇಗದ ಪ್ರಾಣಿ ಯಾವುದು? ಉತ್ತರ: ಚಿರತೆ. ಯಾವ ಪ್ರಾಣಿಯು ಬಿಳಿ ರಕ್ತವನ್ನು ಹೊಂದಿದೆ? ಉತ್ತರ: ಜಿರಳೆ. ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು? ಉತ್ತರ: ಕೃಷ್ಣಾ ನದಿ. ನಾಗಾಲ್ಯಾಂಡ್ನ ಅಧಿಕೃತ ಭಾಷೆ ಯಾವುದು? ಉತ್ತರ: ಆಂಗ್ಲ ಭಾಷೆ. ಬಂಗಾಳದ ವಿಂಗಡಣೆಯ ಕ್ರಮವನ್ನು ಬ್ರಿಟಿಷ್ ಸರ್ಕಾರವು ಹಿಂದೆ ತೆಗೆದುಕೊಂಡ ವರ್ಷ? ಉತ್ತರ: ಕ್ರಿಸ್ತಶಕ 1911. ಭಾರತ ಸಂವಿಧಾನದ ಕರಡು ತಯಾರಿಕೆಯ ಸಮಿತಿಯ ಅಧ್ಯಕ್ಷರು ಯಾರು? ಉತ್ತರ: ಬಿ.ಆರ್. ಅಂಬೇಡ್ಕರ್. ಸಾರ್ಕ್ನ ಮೊದಲ ಶೃಂಗ ಸಮ್ಮೇಳನ ನಡೆದ ಸ್ಥಳ ಯಾವುದು? ಉತ್ತರ: ಢಾಕಾ. ವಿಜಯನಗರ ಸಾಮ್ರಾಜ್ಯದ ಪತನ ಆದ ಯುದ್ಧ ಭೂಮಿ ಇರುವ ಸ್ಥಳ ಎಲ್ಲಿದೆ? ಉತ್ತರ: ತಾಳಿಕೋಟೆಯ ಸಮೀಪದ ರಕ್ಕಸ ಮತ್ತು ತಂಗಡಿ.
ಕರ್ನಾಟಕ ಏಕೀಕರಣ ಆದ ವರ್ಷ? ಉತ್ತರ 1956. ಸಾಮಾನ್ಯವಾದ ನಕ್ಷತ್ರವೊಂದರ ಅಪೇಕ್ಷಿತ ಜೀವಮಾನದ ಅವಧಿ? ಉತ್ತರ 15 ಶತಕೋಟಿ ವರ್ಷಗಳು. ಭೂಮಿಯಲ್ಲಿ ಅತ್ಯಂತ ಕಿರಿಯದಾದ ಖಂಡ ಯಾವುದು? ಉತ್ತರ ಆಸ್ಟ್ರೇಲಿಯಾ ಖಂಡ. ಪ್ರಪಂಚದ ಅತ್ಯಂತ ದೊಡ್ಡ ಖಂಡ ಯಾವುದು? ಉತ್ತರ ಏಷ್ಯಾ ಖಂಡ. ಮೃತ್ಯು ಕಣಿವೆ ಎಂಬ ಭೂಭಾಗ ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಉತ್ತರ ಉತ್ತರ ಅಮೆರಿಕ. ಧೂಮಕೇತುಗಳಲ್ಲಿ ಯಾವುದು ಪ್ರತಿ 76 ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಉತ್ತರ ಹ್ಯಾಲಿ. ಹಿಮಪಾತ ಯಾವ ಭಾಗಗಳಲ್ಲಿನ ವಿಶೇಷ ಲಕ್ಷಣ? ಉತ್ತರ ಧ್ರುವ ಪ್ರದೇಶ. ವಲ್ಲಭಾಯಿ ಪಟೇಲ್ ಅವರಿಗೆ ಸರ್ದಾರ್ ಎಂಬ ಬಿರುದು ಸೂಚಿಸಿರುವ ವ್ಯಕ್ತಿ ಯಾರು? ಉತ್ತರ ಎಂ.ಕೆ. ಗಾಂಧಿ. ಭಾರತದ ಎರಡನೇ ರಾಷ್ಟ್ರಪತಿ ಯಾರು? ಉತ್ತರ ಡಾಕ್ಟರ್ ಎಸ್. ರಾಧಾಕೃಷ್ಣನ್. ಭಾರತದ ಮೊದಲ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಗಾಂಧೀಜಿ ಎಲ್ಲಿದ್ದರು? ಉತ್ತರ ಕೋಲ್ಕತ್ತಾ. ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ಭಾಗವನ್ನು ಯಾವ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ಉತ್ತರ USA. ಪಾರ್ಲಿಮೆಂಟಿನ ಸಂಯುಕ್ತ ಅಧಿವೇಶನ ಅಧ್ಯಕ್ಷರು? ಉತ್ತರ ರಾಷ್ಟ್ರಾಧ್ಯಕ್ಷರು. ಶೇರ್ ಷಾ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದರು? ಉತ್ತರ ಭೂಕಂದಾಯ ಸುಧಾರಣೆಗಳು. ಸುಪ್ರಸಿದ್ಧ ಸಂಸ್ಕೃತ ಕವಿ ಕಾಳಿದಾಸ ಇವರು ಯಾರ ಆಸ್ಥಾನದಲ್ಲಿ ಕವಿಗಳಾಗಿದ್ದರು? ಉತ್ತರ ಚಂದ್ರಗುಪ್ತ. ರಾಸಾಯನಿಕ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ಇರುವ ಮೂರು ಮೂಲವಸ್ತುಗಳು? ಉತ್ತರ ಸಾರಜನಕ, ಪೊಟ್ಯಾಷ್, ರಂಜಕ. ರಾಷ್ಟ್ರೀಯ ಐಕ್ಯತಾ ಸಮಿತಿಯ ಅಧ್ಯಕ್ಷರು? ಉತ್ತರ ಪ್ರಧಾನಮಂತ್ರಿ. ಸುಪ್ರಸಿದ್ಧ ಪ್ರವಾಸಿ ತಾಣ ಯಾಣ ಎಲ್ಲಿದೆ? ಉತ್ತರ ಉತ್ತರ ಕನ್ನಡ ಜಿಲ್ಲೆ. ಮೊಟ್ಟೆಗಳನ್ನು ಇಡುವ ಸಸ್ತನಿ? ಉತ್ತರ ಪ್ಲಾಟಿಪಸ್. ಆಭರಣಗಳನ್ನು ಮಾಡುವಾಗ ಚಿನ್ನಕ್ಕೆ ಸಾಮಾನ್ಯವಾಗಿ ಬೆರೆಸುವ ಲೋಹ? ಉತ್ತರ ತಾಮ್ರ.
ಸಮುದ್ರದ ನೀರಿನಲ್ಲಿ ಅತಿ ಹೆಚ್ಚಾಗಿ ಸಿಗುವಂತಹ ವಸ್ತು? ಉತ್ತರ: ಸಾಮಾನ್ಯ ಉಪ್ಪು. ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣ ಎಲ್ಲಿದೆ? ಉತ್ತರ: ದೆಹಲಿ. ಚಿನ್ನಸ್ವಾಮಿ ಕ್ರೀಡಾಂಗಣ ಎಲ್ಲಿದೆ? ಉತ್ತರ: ಬೆಂಗಳೂರು. ನಾಯಿಮರಿ ನಾಯಿಮರಿ ತಿಂಡಿ ಬೇಕೆ ಎನ್ನುವ ಮಕ್ಕಳ ಪದ್ಯವನ್ನು ಬರೆದವರು? ಉತ್ತರ: ಜೆ.ಪಿ. ರಾಜರತ್ನಂ. ರಾಮಾಯಣದಲ್ಲಿ ಕ್ಷತ್ರಿಯ ವಂಶವನ್ನು ನಾಶಪಡಿಸಲು ಪಣತೊಟ್ಟಿದ್ದ ಪಾತ್ರದ ಹೆಸರು? ಉತ್ತರ: ಪರಶುರಾಮ. ಕದಂಬರ ರಾಜಧಾನಿ? ಉತ್ತರ: ಬನವಾಸಿ. ಚಹಾವನ್ನು ಭಾರತಕ್ಕೆ ಪರಿಚಯಿಸಿದವರು? ಉತ್ತರ: ಪೋರ್ಚುಗೀಸರು. ಒಂದು ಕಂಪ್ಯೂಟರ್ನಲ್ಲಿ ಮಾಹಿತಿಯನ್ನು ಶೇಖರಿಸಿಡುವ ಭಾಗಕ್ಕೆ ಏನೆಂದು ಕರೆಯುತ್ತಾರೆ? ಉತ್ತರ: ಹಾರ್ಡ್ ಡಿಸ್ಕ್. ದಿಲ್ಲಿಯ ಕೆಂಪುಕೋಟೆಯನ್ನು ಕಟ್ಟಿದವರು? ಉತ್ತರ: ಷಹಜಹಾನ್. ಭಾರತೀಯ ಮಂದಿರ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ: ಐಹೊಳೆ. ಭಾರತದ ಸಿಲಿಕಾನ್ ಕಣಿವೆ? ಉತ್ತರ: ಬೆಂಗಳೂರು.